ಮಾರ್ರೆ, ನೈಬೇಕು ಸೀರೆ ತೆಗಿಬೇಕಂದ್ರ ತಲೆ ಕೆಟ್ಟ.
ಮನ್ಯಾ ಅಪ್ಪ ಅವ್ವ ಇನ್ನೂ ಬಂದಿಲ್ಲ?
ಇನ್ನೂ ಬಂದಿಲ್ಲ ಯಾಕ?
ಬಂದಿಲ್ಲ, ಭಾಳ ಚಲೋ ಆತು ಹೋಕ್ಕಿಂತು ಅಡ್ಡಾಡಕ್.
ಏ ನೋಡ್ದ, ಹೌದು, ಇನ್ನೂ ಬಂದಿಲ್ಲ ಅವ್ರು. ಅವರೊಬ್ರು ಯಾವಾಗ ಬರ್ತಾರೆ ಆಮೇಲೆ ಮಾರ್ರೆ.
ಏನಾರ ಬಿಸಿಲು ಕಟ್ಟಿ ಆದೈತಿ, ನಡಿ ಲಗು ಲಗು ಮನಿಗೆ.
ಅಲ್ಲ ಸರೋಜ, ಊರೆಲ್ಲ ಸುತ್ತಿ ಬಂದು ಮಜಾ ಬಂತಲ್ಲ ನಿನಗ?
ಹಾ ಮಜಾ ಬಂತ ನಡಿ ಮಜಾ. ಮನ್ಯಾಗ ಹಿಟ್ಟಿಲ್ಲ, ಅಕ್ಕಿಲ್ಲ, ಜ್ವಾಳ ಇಲ್ಲ, ಏನಿಲ್ಲ. ಹೆಂಗ ಇನ್ ಸಂತಿ ಕಾಯಿಪಲ್ಲೆ ಸಂತಿ ಏನು ಅಂತ ಏನೂ ಇಲ್ಲ, ಹೆಂಗ ಮಾಡೋದಿನ?
ಅಲ್ಲ ಬಂಗಾರ ಅಂತವ ಮೂರ್ ಗಂಡು ಮಕ್ಕಳದ ನಮಗ, ನೀ ಯಾಕೆ ಚಿಂತೆ ಮಾಡಾಕತ್ತಿದಿ?
ಹಾ ನಿಮ್ಮ ಬಂಗಾರದಂತ ಗಂಡ ಮಕ್ಕಳು ಸುಡ್ ಎಲ್ಲರೇ ಹೋಗ್. ಏನ್ ಐತಿಲ್ಲ, ದುಡಿತಾವ ತಮ್ಮ ಹೊಟ್ಟೆ ತಿಂತಾವ, ಸಿಗರೇಟ್ ಸೇದಿನೇ ತಿಂದಿನೇ ಕುಡ್ದ್ನೆ ಮಾಡ್ತಾ ಹಡ್ಬಿಟ್ಟಿ ಮಕ್ಕಳಂತಾರ ಯಾವರೇ ಬರ್ರಿನ.
ಏನ್ ನೀನ್ ಹೆರ್ದವಳ ಬಂಗಾರ ತಮ್ಮ ಮಕ್ಳಿಗೆ ಯಾಕೆ ಬೈತೀಯ? ಕೊಡ್ಲೇನೋ ಒಂದ.
ನೀನು ಬಂಗಾರದಂತ ಮಕ್ಕಳ ಐಸಿರಿ ಕಂಡೇನಿ ನಡ್ರಿ ಮನೆಗೆ, ಗೊತ್ತೈತ್ ನನಗ್.
ಅಲ್ಲ ಚಿಂತೆ ಯಾಕೆ ಮಾಡ್ತಿ? ನೇಕಾರ ಸಮ್ಮಾನ ಯೋಜನೆ ಒಳಗ ರೊಕ್ಕ ಬರೋದಾವ, ಅವನ ಸಂತಿ ಮಾಡ್ರಾತ.
ಹೆಂಗಾರೇನ್ ದುಗಿಸ್ರಾಟ್ ನಡಿ ಮನಿ ಮಂತೆ ನಾನ್ ನಡಿ ಹೋಗೋಣ ನಡಿ. ಇದಾತಿ ಒಂದರೆ ಒಟ್ಟ ಅದ ಅದ ಮಾಡಂಗಿಲ್ಲ. ಅಯ್ಯ ಏನ್ರಿ ಮತ್ತೇನಾತ್ ನಿಮ್ಗೆ? ಇಲ್ಲೇ ಯಾಕೆ ನಿಂತ್ರಿ? ಏನಾತ
ಏನಿಲ್ಲ ಏನಿಲ್ಲ, ನಡಿ ನಡಿ.
ಮತ್
ಗಂಡಸರ್ ಏನ್ರ ಒಂದ್ ಚಿಂತೆ ಇರ್ತಾವಲ್ಲ.
ಹಿಂಗ ಯಾಕೆ ಮಾಡತ್ತೀರಿ ಮುಖಾನ?
ಏನಿಲ್ಲ ನಡಿ ಸರೋಜ, ಮನಿ ಹೋಗ ನಡಿ, ಹೊತ್ತು ಬಾಳ ಆಗೈತೆ ನಡಿ.
ನಡಿ ಹೋಗು ನೀನ್. ಏನು ಬಿಸಿಲು.
ಲೇ ಸರೋಜ, ಬಾಟದ ನೀರ್ ಅದ ನೋಡ.
Sister sister give me ten rupees.
ಇಲ್ಲ ಇಲ್ಲ, ಯಾರಯ್ಯಪ್ಪ ನೀನ?
ಟೆನ್ ರುಪೀಸ್ ಕೊಡ್ರಿ.
ಅಲ್ಲೋ ಭಾಡ್ಯಾ, ಟೆನ್ ರುಪೀಸ್ ತಗೊಂಡ್ ನೀ ಏನ್ ಮಾಡಾವದಿ?
ಬೆಲ್ಲದ ಚಾ ಕುಡಿತೇನೆ, ಬೆಲ್ಲದ ಚಾ ಹತ್ತು ರೂಪಾಯಿ.
ಭಿಕ್ಷಾ ಬೇಡ, ಬೆಲ್ಲ ಚಾ ಕುಡಿಯೋಗಿಂತ ಎಲ್ಲರ ಹೋಗಿ ದುಡ್ಕೊಂಡ ಊಟ ಮಾಡ.
ಏ ಏ ಪಿತೃಪಿಲ್ಲಿ ಮಗನ, ಕೈಕಾಲ್ ಗಟ್ಟಿ ಅದ ನೀನು.
ಟೆನ್ ರುಪೀಸ್
ಎಲ್ಲಾರು ಚಲೋ ಅಂತ ಕೆಲ್ಸ ಹುಡುಕಿ ದುಡ್ಕೊಂಡ ತಿನ್ನೋ ಹೋಗ, ಕಿಶದ ನಾಕ್ ದುಡ್ಡು ಹಾಕೋ.
ದುಡ್ಕೊಂಡ್ ತಿನ್ಬೇಕು.
ಹಾ
ಹಂಗಂದ್ರ ಒಂದ್ ಕೆಲಸ ಮಾಡ್ಬೇಕು ನೀವು, ನೀವ ನಂಗೆ ಕೆಲಸ ಕೊಡಿಸ್ಬೇಕು ನೋಡಿ.
ಎಲ್ಲ ಇವನ ಮದುವೆ ಆಗೋ ಬ್ರಾಹ್ಮಣ ಅಂತಂದ್ರ ಮಗಳು ಕೂಡ ಅಂದಂಗ ಲೆಕ್ಕ ಆತಿ ಒಂದ.
ಹ್ಮ್ ಅವಂಗ ಏನ್ರ ಹೇಳಿ ಕಳಿಸ್ರಿ, ಎದಕ್ ಬೇಕ ಅವ್ನ್ ದುಸಾಬ್ರಿ?
ಅವ್ನ್ ಏನ್ ಹೇಳಿ ಕಳ್ಸೋನು?
ಸಿಸ್ಟರ ಬ್ರದರ್ ಏನ್ ಯೋಚನೆ ಮಾಡ್ತೀರಿ? ಹತ್ತು ರೂಪಾಯಿ ಕೊಡೋರು ಏನ ಕೆಲಸ ಕೊಡ್ತಾರೋ ಹೇಳ್ರಿ ಪಟ್ನೆ.
ಕಳಿಸ್ರಿ ಅವಂಗ ಏನ್ರ ಹೇಳಿ.
ನೋಡ್ತಮ್ಮ, ನಿನ್ ನೋಡ್ರ ಯಾವ ಒಂದ್ ರೂಪಾಯಿನೂ ಭಿಕ್ಷೆ ಹಾಕೋದಿಲ್ಲ. ಹಾ, ದರೋಡ್ಯಾರ ಮಾಡ, ಹಾ, ಯಾವಂದ್ರ ಮಲ್ರ ಮಾಡ. ಇದು ಬೇಡ ಬೇಡ ಬೇಡ. ನೀ ಒಂದ್ ಕೆಲಸ ಮಾಡ್ತಮ್ಮ, ಬೆಸ್ಟ್ ಐಡಿಯಾ ಹೇಳ್ತಾನ ನೋಡಿ ನನ್ಗೆ.
ಹಾ, ಹೇಳ ಹೇಳ ಅಣ್ಣ.
ನೀ ತುಡುಗ್ ಮಾಡಿ ತಿನ್ನೋದು ಮಾಡು, ಬೆಸ್ಟ್ ಐತ್ ನೋಡಿ ಕೆಲಸ. ತುಡುಗ್ ಮಾಡಿಬಿಟ್ನಿ.
ತುಡುಗ್ ಮಾಡ್ಲಿ ತುಡುಗ್ ಮಾಡ್ಲಿ ಮಾಡೇ ಬಿಡ್ಲಿ, ತುಡುಗ್ ಮಾಡ್ಲಿ.
ಹ್ಮ್, ಒಂದ ಒಂದ ನಾ ಹೇಳೋದಂದ್ರೆ ನನಗ ತುಡುಗ್ ಮಾಡ, ಆರಾಮ್ ಚೀರಿ ಜೀವನ ಮಾಡ. ಲೇ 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 ಬಾಡ್ಯಾನ್ ಮಗಳ, ಏ ಏ ಬಾಡ್ಯಾನ್ ಮಗಳ,
ಹೇಳ್ದಾರ ಏನೋ ಫೋನ್ ತಗೊಂಡ್ ಹೋತಲ್ಲ ಇದು ಬೇವರ್ಸಿ ಭಾವ.
ಏ ನಿಮ್ಮ ಅವ್ವ ನನ್ನ ಮೊಬೈಲ್ ಎದಕ್ ತಗೊಂಡು ಹೋದಿಲ್ಲ?
ಏ ನೀವ ಹೇಳ್ರ ತುಡುಗ್ ಮಾಡ್ತೀನಿ ಅಂತ ಹೇಳ, ಅದಕ್ಕ ತುಡುಗ್ ಮಾಡಿನ ಮೊಬೈಲ.
ಲೇ ನಿಮ್ಮ ಅವನ ನನ್ನ ಮೊಬೈಲ್ ಎದಕ್ ತಗೊಂಡು ಹೋದಿಲ್ಲ?
ಇರೋದೊಂದ್ ಫೋನ್ ಇತ್ತದ ಎಂತ ಚೆನ್ನಾಗಿ ಮನ್ಯಾಗ ಅಂತ ಹೇಳಿ ಅದ್ನ ಹಚ್ಚಿದೀನಿ. ಏನ್ ಗಂಟು ಬಿದ್ದೆ ಯಾರು ಇವತ್ ನನ್ ನೆನಕ. ಅಯ್ಯೋ ಕರ್ಮ. ಇದ್ದ
ಲೇ ಸರೋಜ, ಮನೆ ಹೋಗೋಣ ಬಾ.
ಇದ್ದಿದ್ದೊಂದ್ ಫೋನ್ ನಿಗಾ ಇಟ್ಟಿಲ್ಲ.
ಮತ್ತ ಅಂದ್ರ ನಡಿ, ಇಂಥ ತುಡುಗ್ರ ಜೊತೆ ಎಲ್ಲಿ ಬೆನ್ನತ್ತಾಕಿ?
ಏ ಮಯ್ಯ, ಏ ಮಯ್ಯ, ಏ ನಿನ್ನಪ್ಪನ ಎಲೆ ಅಲ್ಲಿ ರವಿವಾರ ಗಿವರ್ ಅನ್ನೋದು ಐತಿಲ್ಲ ನಿನಗೆ. ಇವತ್ತು ನಾವು ಕೆಲಸ ಮಾಡಕತ್ತಿಲ್ಲ. ಅಲ್ಲಿ ಅಣ್ಣ ನೋಡ ವಿನಯ ಹೆಂಗ ಹರಿಗಾಡ್ಕೊಂತ ಆರಾಮ್ ತಿರ್ಗಾಡ್ಕೊಂಡು ಅಂತ ಅದಾನು. ಬಾ, ನಾವು ಇಬ್ರು ಆರಾಮ್ ತಿರ್ಗಾಡ್ಕೊಂಡ ಯಾವ್ದಾರು ಮಸ್ತ್ ಪಕ್ಕಿ ಕನ್ನಡ ಪಿಕ್ಚರ್ ನೋಡ್ಕೊಂಡ್ ಬರೋಣ ಬಾ.
ಏನಂತ ಮಾತಾಡ್ತೀಯ ಅಣ್ಣ? ಮೊದಲು ಅಪ್ಪ ನೋಡ್ರ ಊರ್ ಹೋಗ್ಯಾರ, ಹಾಂ ಎಲ್ಲ ರೊಕ್ಕ ತೊಗೊಂಡೋಗ್ಯಾರ, ರೊಕ್ಕ ಮನ್ಯಾಗಿಲ್ಲ. ಇವತ್ತರ ದುಡಿಯೋನು, ನೀನು ಕೆಲಸ ಮಾಡು.
ಏ ಮಂಗ್ಯ, ಇವತ್ತ ರವಿವಾರ ಐತಲೇ, ಗಂಡ ವಾರ ಇವತ್ತ ತಿರ್ಗಾಡ್ಬೇಕು ನಾವು ನೇಕಾರ ಮಂದಿ ಏನ. ಅದಕ್ಕೆ ಹೇಳಾಕತ್ತೀನಿ, ಮಸ್ತ್ ಪಕ್ಕಿ ಪಿಕ್ಚರ್ ನೋಡಿ ಬರೋಣ ಬಾ. ಇರ್ಲಿ ಬಾ.
ಗಂಡ ವಾರ ಇದ್ರೆ ಏನಾಯ್ತು, ನಾವೇನು ದುಡಿಬಾರ್ದೇನ?
ಹಾ
ಸುಮ್ಮನೆ ಹೇಳ್ದಂಗೆ ಕೇಳ. ಪೈಲಾನ ಈಗ ರೆಸ್ಟ್, ಮುಂದಿನ ವಾರನೂ ಮಾಡಕ್ಕೆ ಬರುತ್ತೆ. ಈ ವಾರ ಕೆಲಸ ಮಾಡೋಣ.
ಏ ಒಳ್ಳೆ ಹೋಯ್ ಮಾಡಿ ಕೆಲಸ ಗೊತ್ತೈತಿ. ಏನ್ ಲೋಕ ಅಂತಾರೆ, ಇವಂಗ ಒಬ್ಬಂಗ ಜವಾಬ್ದಾರಿ ಐತಿ ಮನಿದ, ನಮ್ಗಿಲ್ಲ ಇಲ್ಲ. ಮಾಡಿ ಮಾಡಿ ಕೆಲಸ. ನಾವು ನಾವು ಮುಕ್ಳಿ ಹರಿಯಂಗ ಸೋಮವಾರದಿಂದ ರವಿವಾರ ಮಟ್ಟ ಕೆಲಸ ಮಾಡೇ ಮಾಡಿರ್ತೇವೆ. ಏನು ಒಂದ್ ದಿನ ತಿರ್ಗಾಡೋದು ಏನು ತಪ್ಪೈತಿ? ಮಾಡ್ ಶಾನೇದಿ ಮಾಡ್.
ಮಾಡ್ಲಾ ಇವತ್ತು ಏನೇ ಆಕೈತೆ ಕೆಲಸ?
ಏ ನಂಗೆ ಆಗುದಿಲ್ಲಪ್ಪ, ರವಿವಾರ ಐತಿ, ನಾವು ತಿರ್ಗಾಡೋರನ್ನ ನೀ ಮಾಡ ಹೋಗ್. ಏನ್ ಏನ್ ದೊಡ್ಡ ಇವಂಗ ಒಬ್ಬಂಗ ಜವಾಬ್ದಾರಿ.
ಅಪ್ಪ ಒಂದು ಒಟ್ಟ ಚಿಂತೆನೇ ಇಲ್ಲ ಇವ್ರಿಗೆ. ಶಿಕ್ಷಕ ಮಾಡ್ತಾರ ಮಾರ್ರೆ, ಹೋಗ್ಲಿ ಅಟ್ಲೀಸ್ಟ್ ನಾವರ ದುಡಿಯೋಣ. ಅಟ್ಟ ಒಂದು ಒಂದು ಸಿ ಎರಡು ಸೀರೆ ಅದು ಒಂದು ಅಟ್ಟ ರೊಕ್ಕಾರ ಬರ್ತಾ ಇಲ್ಲೋ ಮನೆಗೆ ರೊಕ್ಕ ಐತಿ, ಅವ್ರ ರೊಕ್ಕ ಉಳ್ಸೋರು ಯಾಂಬಲ್ಲ.
ಬಾವನ ಹಾಟ್ಯಾಗಳ ಮನ್ಯಾಗ ಇರ್ತಾವ, ತಿರ್ಗಾಡಕ್ ಹೋಗಿರ್ತಾವ, ಏನ್ ಗೊತ್ತಾವ್ತ್ರ ಹಣೆ ಬರ. ಚಾವಿ ಐತಿಲ್ಲ?
ಏನ್ ಮನ್ಯಾಗನ ಇರ್ತಲ್ಲ ಹುಡುಗರ.
ಅವೆಲ್ಲಿ ಇರ್ತಾವ ಸಂಡೆ ಇವತ್ತ ಹೇಳಾತೇನಿಲ್ಲ ನಿಮ್ಗ.
ಹಂಗಾರ ಒಂದ್ ಕೆಲಸ ಮಾಡೋನು, ಅವ ಇಲ್ಲೇ ಕಾರ್ಖಾನೆ ಅದಾನೆ ನೋಡ್ತೇನೆ, ಇರ್ತಾನೆ ಇವತ್ತು ರವಿವಾರ, ಅವ ಎಲ್ಲಿ ಹೋಗಿರೋದಿಲ್ಲ, ನೋಡಿ ಬರ್ತೇನೆ. ಬರ್ತೇನೆ ನೀನು ಒಳಗ.
ನೋಡಿ
ಆಯ್ತು ಆಯ್ತು, ಬರ್ತೀನಿ ತಗೋ.
ಹ್ಮ್
ಕಾಲು ಕಾಲ್ ಬಾ ಹರಿ ಆತಾವ್.
ಬಾರ, ಎಷ್ಟು ಲೇಟ್ ಮಾಡತಿ?
ಅಲ್ಲ ಅಲ್ಲ, ತಳಗಿಂದ ಹಿಂಗ ಇರ್ತಾವಲ್ಲ ಮನೆ, ಅಲ್ಲಿ ಹಿಡಿದ್ರ ಬರ್ತಿದ್ದಿಲ್ಲ.
ಬಾ.
ಹೋಗಿ ಹೋಗಿ ಬಾಡಿಗೆ ಸಸ್ತಾ ಇದೆ ಅಂತ ಮ್ಯಾಲ ಹಿಡಿದು ಕೂತಿರದ.
ಅಲ್ಲ, ಐದ್ನೂರು ರೂಪಾಯಿ ಸಸ್ತ ಐತೆ ಅಂತ ನಾನು ಹಿಡ್ದೇನೆ, ಏನು ಒಂದ್ ಎರಡು ಸಲ ಹತ್ತಿ ಉಳಿದಾದ್ರೆ ಏನು ತ್ರಾಸ ಆಗ್ತೈತಿ ನಿನಗೆ?
ಸಾಕಾಗದಿದ್ದಂಗ. ನೀವೇನ್ ಕಸ ಚಲಾಕದು ಹೋಗಂಗಿಲ್ಲ, ನಾನು ಹೋಗಾಕ್ಬೇಕಲ್ಲಿ. ಕಸದ ಗಾಡಿ ಬಂದ್ರ ಹೋಗ್ಬೇಕ, ಅಂಗಳ ಬಾಲ ಕಸ ಹುಡ್ಗಾಕ್ ಹೋಗ್ಬೇಕ.
ಲೇ ಪೆದ್ರು, ಇದು ಬೆಳಗಾವಿ ಐತಿ, ಬೆಳಗಾವಿ. ಇಂಥ ಊರಾಗ ಮನಿ ಮಾಡ್ಬೇಕನ್ನ ಅಂದ್ರ ಭಾಳ ಕಷ್ಟ ಐತಿ.
ನಾವು ಜೀವ ಏನು ಮಾಡ್ತಾರವ್ರ.
ಗಜುಬಾಯ್ ಗಜುಬಾಯ್ ಬರ್ರಿ. ಯಾರ್ರೀ?
ಬರ್ರಿ. ಏನ್ರಿ ಕೊಡುದಿತ್ತ ಕೊಡುದಕ್ಕೋ ಬ್ಯಾಡ್ರಿ ನೀವು?
ಓಹೋ ಸಾಹೇಬ್ರ,
ಹಾಂ, ಕೊಡುದಿತ್ಲ ಬರ್ರಿ.
ಏ ಕೊಡ್ತೇವ್ರಿ ಸಾಹೇಬ್ರ.
ಏನ್ರಿ ನೀವು?
ಅಲ್ರಿ, ಮನಿ ಮುಟ ಬರುವಂಥದ್ದು ಏನು ಅರ್ಜೆಂಟ್ ಇತ್ತೇನ್ರಿ?
ಹ್ಞೂ, ಏನಾಗ್ಯದ?
ಇಲ್ಲಿ ಸೈಡ್ ಬರ್ರಿ, ಇಲ್ಲಿ ಮಾತಾಡೋನು.
ಇಲ್ಲೇ ಬರ್ಲ.
ಹ್ಞೂ ಹೇಳ್ರಿ, ಅಲ್ಲಿ ಹೆಣ್ಮಕ್ಳು ಇರ್ತಾರ, ನೀವು ಏನ್ರಿ ದಡ ದಡ ಬಂದ್ ಮನಿಗೆ ಮಾತಾಡತ್ತಾರಲ್ಲ.
ಅಲ್ರಿ, ರೊಕ್ಕ ಕೊಡೋದು ಬಿಡುದು.
ಬರ್ರಿ, ಕೊಡ್ತೇನ್ರಿ, ಇನ್ನೊಂದು ವಾರ ತೇಡ್ರಿ, ಮುಂದಿನ ವಾರದಾಗ ತಂದು ಕೊಡ್ತೇನ್ರಿ ಮನಿ ಮುಟ್ಟಾರೆ.
ಹ್ಞೂ, ಎಲ್ರಿ ಯಾವಾಗ ಯಾವಾಗ ಕೊಡವ್ರಿ? ಹಂಗೆ ಕೊಡ್ತೀನಿ ಕೊಡ್ತೀನಿ ಅನ್ಕೊಂತದಿರಿ. ನೋಡ್ರಿ, ಲೋಕರಟ್ ಮಾಡ್ರಿ ಪಟ್ ಪಟ್.
ಸಾಹೇಬ್ರೆ, ವಾರ ಊರಿಗೆ ಹೋದ್ರಿ, ಸ್ವಲ್ಪ ಅಡ್ಚಣೆ ಇತ್ತ, ತಂದು ಕೊಡ್ತೇನೆ ತೋರಿ ಮುಂದಿನ ವಾರ.
ಹ್ಞೂ, ಹಾಂ ರೀ, ನೋಡ್ರಿ, ಪಟ್ನ ಮಾಡ್ರಿ ಮುಂದಿನ ಮಾಡ. ಹಾಂ, ಆಯ್ತು ಮಾಡ್ರಿ.
ಹಾಂ, ತಂದು ಕೊಡ್ತೇನೆ ತೋರಿ, ಮನಿ ಮಠ ತಂದು ಕೊಡ್ತೇನೆ ರೀ ಸಾಹೇಬ್ರ.
ಹಾಂ ಹಾಂ ಹಾಂ, ಆಯ್ತು, ಒಟ್ಟು ಲೋಕರ್ ಮಾಡ್ರಿ ನೋಡಿ ಮುಂದಿನ ರೀ.
ನೀವೇನು ಮತ್ತೆ ಮನಿ ಮಠ ಬರಾಕ್ ಹೋಗ್ಬೇಡ್ರಿ. ಹಾಂ,
ಹಾಂ.
ಬರ್ರಿ ಇಲ್ಲಿ ಕುಂಡ್ರದ.
ಏನಾತ?
ಹೊರಗ ಯಾರು ಬಂದಿರೋದ? ಏನು ಗುಸು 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 ಮಾತಾಡತ್ತೀರಿ? ಏನು ನಡ್ಸಿರಿ ಅಕ್ಕಿಕತ್ತಿ ನಿಮ್ದ?
ಏ ಗಂಡಸ ಅಂದ್ಮೇಲೆ ನೂರ ಎಂಟು ಏನ್ರ ವಿಷಯ ಇರ್ತಾವ, ಏನಾರ ಮಾತಾಡ್ತಿರ್ತೇವ, ಅದ್ರ ಏನ್ ಕೇಳಾಕಂತಿಲ್ಲ?
ಈ ಎನ್ನ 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 ಐದ್ ಸಾವಿರ ರೂಪಾಯಿ ಬಂದು ನನಗೂ.
ಅಟ್ಯಾಕ್ ಹರ್ಕೊಳತ್ತಿ ಅದ, ನನಗೂ ಐದು ಸಾವಿರ ಬಂದಾವ.
ಮತ್ತ ಐದ್ ಸಾವಿರ ರೂಪಾಯಿ ಬಂದವಲ್ಲ, ನಡಿಲ್ಲ ಗೋವಾಕ್ ಜಿಗದ್ ಬಿಡುನು.
ನಾವಿನ್ನ ಊರಿಂದ ಬಂದಿನ ತಳ ಊರ್ ದೂರಾತೇವ, ಆಗ್ಲೇ ಬಂದಿರ್ಲ. ಯಾರು ಅವ್ರಂತ ಕೇಳಿನ ನಿಮಗ?
ಏ ನಮ್ ದೋಸ್ತ್ರು ಯಾರು ನೂರ ಎಂಟು ಮಂದಿ ಇರ್ತಾರ ಇದ್ರ, ಅದನ್ನ ಏನೋ ಹೊಳ್ಳೆ ಮಳೆ ಕೇಳಾಕತ್ತಿಲ್ಲ. ಸುಮ್ ಒಂದ್ ಕಪ್ ಚಾರು ಮಾಡ ಬಂದಂದ ಇದಾತ್ ನಿನ್ ಪಿಟಿ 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 ಹಚ್ಚಿದಿ.
ಏನ್ ಚೀರ್ತೀವಿ ಮಾರಾಯ, ದೇವ್ರ ನಿಂಗ ಬಾಯಿ ಕೊಟ್ಟಾನ ಒದರ್ತದ ಯಾರಿಗ ಗೊತ್ತು.
ನೀನು ಹೇರದಾವಳ ನೀನು.
ಫುಲ್ ಮಜಾ ಮಾಡಿಬಿಡುನು.
ಗೋವಾ ಗೋವಾಕ್ ಹೋಗುನು?
ಹಾ ಹಾ
ನಡಿ ನಡಿ ಅಂದ್ರೆ ಹೋಗುನು ಗೋವಾಕ್.
ಹೋಗುನ್ಲ ಪಕ್ಕ ನೋಡ. ಫುಲ್ ನಾವು ಬೀರ್ ಗೀರ್ ಹೊಡೆದು ನಾ ಅಂತೂ ನಾವು ಐದು ಬಿಡ್ತೇನೆ ಎಲ್ಲ.
ಅಟ್ಯಾಕ್ ಹರ್ಕೊಳತ್ತಿ, ಅಲ್ಲಿ ಅಪ್ಪ ಅವ ಇರ್ತಾರ, ಸಾವ್ಕಾಸ್ ನಡಿ,
ಹಾ ಇಲ್ಲ
ಹೋಗ್ಲಿ ಹಂಗ.
ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ನೀನು ಯಾರ ಮುಂದೆ ಹೇಳಕ್ ಬೇಡ.
ಹಾ ಹಾ.
ಚಾ ಪುಡಿನೂ ಇಲ್ಲ, ಹಾಲು ಇಲ್ಲ.
ಚಾ ಪುಡಿನೂ ಇಲ್ಲ, ಹಾಲು ಇಲ್ಲ, ತಗೊಂಡ್ ಬರ್ಬೇಕು ಅಂಗಡ್ಯಾಗಿಂದ.
ಏನೂ ಇಲ್ಲ ಮನ್ಯಾಗ.
ಏನೂ ಇಲ್ಲ.
ಮತ್ತೆ ಹೆಂಗೆ ಮಾಡೋದ ಸಂತಿ?
ಏನ್ ನನಗೂ ಏನ್ ತಿಳಿವಾತನತ.
ಶಿವ ಚನ್ನ ಬಸವ.
ಏ ಯಪ್ಪ, ಏ ಯವ್ವ, ನೀವೇನ ಆಕಾಶನ ತಲೆ ಮ್ಯಾಗ ಬಿದ್ದಾರ್ಗತೆ ಕುಂತಾರಲ್ಲ?
ನೋಡ್ಲಾಟ.
ಅಲ್ಲ, ನೀ ಯಾಕೆ ಇಷ್ಟು ಹೆದರಾತೀರಿ? ಹುಲಿ ಅಂತ ಮೂರ್ ಮಂದಿ ಗಂಡು ಮಕ್ಳು ಅದೇ ನಾವು. ನೀವು ಇದಕ್ಕೆಲ್ಲ ಚಿಂತೆ ಮಾಡ್ಬೇಡ್ರಿ. ಈಗ ಕಿರಾಣಿ ಅಂಗಡಿ ಹೋಗ್ತೀನಿ, ಎಲ್ಲ ಸಂತೆ ಮಾಡ್ಕೊಂಡು ನಾನು ಬರ್ತೇನೆ. ಆತು, ನೀವು ಇದ್ರ ಬಗ್ಗೆ ಚಿಂತೆನ ಬಿಟ್ಬಿಡ್ರಿ.
ಅಲ್ಪ ಮಕ್ಕಳ್ರೆ, ಅಂಗಡಿ ಅವಂಗ ಹಳಿ ಬಾಕಿ ನಾವು ಕೊಡೋದನ್ನ ಐತಿ. ಅವ ನಮ್ಗೆ ಈಗ ಕೇಳಕ್ ಕೊಟ್ಟಾನ ಅವ ನಮ್ಗೆ ಸಂತಿ.
ಹಾ ಮತ್ತ ಕೊಟ್ಟಾನು.
ನೀವ ಹೇಳ್ರಪ್ಪ ಹಂಗಾರ.
ಹೇಳಿ ಹೇಳ.
ಹೇಳಿ. ಏಯಪ್ಪ, ನೀವು ರೊಕ್ಕದ ಬಗ್ಗೆ ಚಿಂತನೆ ಮಾಡಕ್ ಹೋಗ್ಬೇಡ್ರಿ. ನೇಕಾರಿಗೆ ಐದೈದು ಸಾವಿರ ರೂಪಾಯಿ ಬಂದವ, ಅವನು ರೊಕ್ಕ ಇಲ್ಲಿ ಕೊಟ್ರೆ ಆತು.
ಹಾ ಮತ್ತ ನಾಳೆ ಬ್ಯಾಂಕ್ನಿಂದ ತೆಗದ
ಹಾ
ಹಾ,
ಈಗ ಹೋಗಿ ತಕ್ ನೀವು ಹೋಗ್ರಿ, ಇಲ್ಲ ನೀವು ಹೋಗಿ ಕಿರಾಣಿ ತೊಂಬೈ.
ಹ್ಮ್
ಒಟ್ಟು ನೀವು ಕಾಳಜಿ ಮಾಡಕ್ ಹೋಗ್ಬೇಡ್ರಿ ಒಟ್ಟ ರೊಕ್ಕದ ಬಗ್ಗೆ.
ಅಷ್ಟ. ಹಾ
ಈಗ ನಮ್ಮ ಎಲ್ಲಾರು ಬಂದಾವ?
ಮತ್ತ
ಹಾ, ಮತ್ತೆ ಎಲ್ಲರಿಗೂ ಬಂದವು. ವಿನಾಯಕ್ ಅಣ್ಣಗೂ ಬಂದವು, ನನಗೂ ಬಂದವು, ಮಹೇಶ್ಗೂ ಬಂದವು.
ಮತ್ತು ನಮ್ಮ
ನಿಮ್ಮೂನು ಬಂದಾವು.
ನಿಮ್ಮ ಬಂದಿರ್ತಾವ, ನೀ ಚೆಕ್
ಹೋಗಿ ತಕ್ಕೊಂಬರ್ಬೇಕ,
ಬಂದಾವ?
ಮಾಡಿರ್ತೀವಲ್ಲ, ಯಾರು ಕೊಡ್ತೀನಿ
ಹೋಗಿ ತಕ್ಕೊಂಬರುದು ನಾಳೆ.
ತಕೊಂಬಂದ ಕಿರಾಣಿ ಅಂಗಡಿ ಕೊಡಾಕ್ ಬರ್ತೈತಿ.
ಹಾ.
ಅದ್ ಏನೇನ ಸಕ್ರೆ ಚಾ ಪುಡಿ ಬೇಕನ್ನತ್ತಿರಲ್ಲ, ಹೋಗಿ ಸಂತೆ ಮಾಡ್ಕೊಂಡ್ ಬರ್ತೇನೆ ತಗೋಣ. ನೀವು ಇಲ್ಲೇ ಆರಾಮ್ ಕುಂದ್ರಿ, ಆತು?
ಅಷ್ಟು ಮಾಡ್ಯಪ್ಪ, ಪುಣ್ಯ ಬರ್ತೈತಿ ನಿಂಗ್.
ಅದೆಲ್ಲ ಪೈಲ ಬಿಡ್ರಿ, ಅವ ಮೈಯಾದಲ್ಲ ಪೈಲ ಅವನ ಕಡೆ ರೊಕ್ಕ ಇಸ್ಕೋರಿ. ಬಂದ ಇಲ್ಲಿ ನೋಡ್ರಿ, ಅವ್ನ ಪೈಲ ಕರ್ದ್ ಕೇಸ್.
ಏ ಬಾಬಾ, ಹಂಗೇನಿಲ್ಲೋ, ಶಾನೆ ಐತಿ ಹುಡುಗದ.
ಏ ಯಪ್ಪ, ನಿನಗೂ ರೊಕ್ಕ ಬಂದಿರ್ಬೇಕು, ಫೋನ್ಯಾಗ ಚೆಕ್ ಮಾಡ, ಮೆಸೇಜ್ ಬಂದಿರ್ಬೇಕು.
ಮಾಡಿ ಫೋನ್ನಾಗ ಚೆಕ್ ಮಾಡ್ರಿ ನೀವೆಲ್ಲ.
ಫೋನ್ ಎಲ್ಲೈತಿ ಅಪ್ಪ?
ಇಪ್ಪ ಅವ ನನ್ನ ಆಟ್ಯ ಫೋನ ಕಳು ಮಾಡ್ ಕಳು ಮಾಡಂತ ಯಾವಂಗ ಹೇಳ್ಕೊಡಕತ್ತ. ಅವ ಇದ್ದ ಫೋನ ತಗೊಂಡು ಹೋದವ ಯಪ್ಪ.
ಏನಪ್ಪ, ಏನ್ ಶಾಣೆ ಅದೀನಿ, ಒಂದ್ ಮೊಬೈಲ್ ಚಂದ ಮೇ ಇಟ್ಕೊಳಕ್ ಬರುದಿಲ್ಲ ನಿನಗ, ಹಂಗ ಯಾಕೆ ಕೊಟ್ಬಿಡುದು?
ಮೊಬೈಲ್ ಹೆಂಗ್ ಹಿಡ್ಕೊಂಡು ಹೇಳ್ದಾನ, ತುಡುಗ್ ಮಾಡ್ತೀನಿ ತುಡುಗ್ ಮಾಡ್ತೀನಿ ಅಂತ ಅವ ಎತ್ಕೊಂಡು ಹೋದವ.
ಅಯ್ಯೋ ಕರ್ಮ, ಏನಪ್ಪ ನೀ ಮೈನರ್ ಹೊಸಾದ್ ಕೊಡ್ಸಿತ್ ನಿನಗೆ ಮೊಬೈಲ್, ಅದನ್ನು ಹಾಳಚ್ಬಿಟ್ಟಿ.
ಏ ಬಾಡ್ಕೋವ, ಮೊದಲ ಸಂಕಟ್ನ್ಯಾಗ ಬಿದ್ದೇನೀಗ, ಸ್ವಲ್ಪ ಸಮಾಧಾನ ಮಾತಾಡು. ನಾ ಏನ್ ನಾನು ಮೊಬೈಲ್ ತಗೊಳ್ಳೋದು ಮಾಡೋದಂತ ಹೇಳಿದ್ನಿ ಅವಂಗ.
ನಾ ಎಷ್ಟು ಖುಷಿ ಆಗೇನಿ ಗೊತ್ತೈತಿ, ಬ ಐದೈದು ಸಾವಿರ ರೂಪಾಯಿ ಬಂದುಪ್ಪ ನಮ್ಗೆ ಲಾಭ ಆತಂತ ಹೇಳಿ ಕೇಸ್ ಏನ್ರ ಒಂದು ಭಾಳ ಆಸೆ ಇಟ್ಕೊಂಡಿನಿ.
ಹಾ,
ಇಲ್ಲಿ ಮತ್ತೆ ಇವ್ರು ನುಕ್ಸಾನ್ ಮಾಡೇ ಬಿಟ್ರಲ್ಲ ಫೋನ್ ಕಳ್ಕೊಂಬಂದ.
ಅದೆಲ್ಲ ಹಿಂಗ ಬಂದು ಹಿಂಗ ಹೋದು, ಹೋಗ್ಲಿ ಬಿಡು.
ಈಗ ಅದು ಏ ಮತ್ತೆ ಹೋಗ್ಲಿ ಬಿಡತ್ ಮತ್ತೊಂದ್ ತಂದ್ರ.
ಆದ ನಾಳೆ ಆ ಬುಕ್ ಪಾಸ್ಬುಕ್ ತಗೊಂಡೋಗಿ ಎಂಟ್ರಿ ಮಾಡಿಸ್ಕೊಂಬ, ಅಲ್ಲೇ ತಕೊಂಬರಕ್ ಬರ್ತೈತಿ ರೊಕ್ಕ, ಹೌದಿಲ್ಲಣ್ಣ?
ಹಾ ಹಾ ಆಯ್ತು.
ಈಗ ಮೈಯಂದ ಏನ್ ಮಾತಾಡ್ತಿ ಹೇಳ.
ಈಗ ಅವ್ನ ಕರಿ ಕಳ್ಸು, ಇಲ್ಲಾಂದ್ರೆ ಬರೋ ಟೈಮ್ ಆಗೈತಿ ಈಗ ಅವಂದ. ಅವನ ಕಡೆಯಿಂದ ನೀವು ತಗೋಬೇಕಾ ರೊಕ್ಕ ನೀವು?
ಕರಿತಿ ಹಂಗಾರ ಅವನಟ ಫೋನ್ ಮಾಡ್ತೀನಿ.
ಹಾ, ಬಂದಣ್ರ ಬಂದಣ ಮಹಾರಾಜ್ರ.
ಬಂದ್ ನೋಡ್ದ ಬಂದ್ರ ನೋಡ್ದ
ಬಾ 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 ಬಾ.
ಹಾ, ಬಾಪ ಬಾ.
ಯಾ ಏನ ಮೀಟಿಂಗ್ ಮಾಡತ್ತಿರ್ಲ ಯಾಕ?
ನೋಡ್ ಬಾಬಾ, ಇವ್ರಿಬ್ರಿಗೂ ಐದೇ ಸಾವಿರ ರೂಪಾಯಿ ಬಂದಾವಂತ ನೇಕಾರದು.
ಹ್ಮ್
ಮುಂದೆ ನಿನಗೂ ಬಂದೈತೆ ನೋಡಿದ, ಮೊಬೈಲ್ ಚೆಕ್ ಮಾಡಿ ನೋಡು.
ನಂಗೂ ಬಂದಾವ.
ಹ್ಮ್ ಮತ್ತೆ ಇದ್ರ ತೆಗಿಲ್ಲ ಮತ್ತೆ.
ಹ್ಮ್ ಮತ್ ನಾಳೆ
ನನಗೂ ಬಂದಾವು, ಅವಂಗೂ ಬಂದಾವು, ನಿನಗೂ ಬಂದಾವ, ಎಲ್ಲಾರಿಗೂ ಬಂದಾವು. ತೆಗೆದ್ ತೋರ್ಸ್ಲಾ ರೊಕ್ಕ?
ಇಲ್ಲಪ್ಪ, ಅದು ಬಂದಾವ, ಆದ್ರ ಅದ ಏನಾದಂದ್ರ
ಇವೇನು ಆದ್ರ ಆದ್ರ ಅನ್ನತನ್ನ.
ಏನು ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅಲ್ಲಪ್ಪ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಹಿಂಗೆ ಹೇಳ್ಕೊಂತ ಕುಂದಿರ್ತಾನ. ಏನ್ ಮಾಡಿದಿ ರೊಕ್ಕ? ಅದನ್ನಾರ ಬೇಕಲ್ಲ, ತೆಗಿ ಪಾಟ್ನ ರೊಕ್ಕ.
ಹ್ಮ್
ಫೋನ್ ಪೇ ಐತೆ, ಅವ್ನ್ ಫೋನ್ ಪೇ ಐತಿ.
ಹಾ, ಫೋನ್ ಪೇ ಐತಿ, ಫೋನ್ ಪೇದಾಗ ಎ ಟಿ ಎಮ್ ಐತೆ.
ಫೋನ್ ಪೇದಾಗ ತೋರ್ಸ, ಇಲ್ಲ ಫೋನ್ ಪೇ ಮಾಡ ಇಲ್ಲಿ.
ತೋರ್ಸ್ಯಾರ ತೋರ್ಸು, ರೊಕ್ಕ ರೇಟ್ ಬಂದಾವ ಅನ್ನೋದರ.
ಇಲ್ಲ ಬಂದಾವ ಹೇಳ್ದಂಗಪ್ಪ ಏನು ಯಾಕೆ
ಏ ಅಡೇ ಬಣ್ಣವ್ ನಮಗ್ ಗೊತ್ತ ಹೇಳ.
ಏ ಸುಮ್ಮಿರ್ಲೆ ಸುಮ್ಮಿರ, ಬಡ್ದಾಡಬೇಡ್ರಿ.
ಬಡದಾಡ್ಬೇಡ್ರಿ ನಿಮ್ಮ ಮಹಾ ಆಟಗಾಡ್ರಿ, ಬಡದಾಡ್ಬೇಡ್ರಿ.
ಹಾ
ಸಮಾನ ಇರು, ಆಕೆ ಆಗದು ಬಟ ಬಟ ಕಿಟಿ ಕಿಟಿ ಮಾಡ್ತಿ.
ನೀನು ಸುಮ್ಮಿರು ಬಾಬಾ, ನೀನು ಸುಮ್ಮಿರ, ನೀ ಹೇಳ ಬಾಬಾ.
ಹಾ ಆಯ್ತಪ್ಪ. ನೋಡು,
ಹಾ
ಹಾ ಇವ ಬಂದಿದ್ದು ರೊಕ್ಕ ಬಂದಾವ.
ಹ್ಮ್ ಬಂದಿದ್ದು ಅದಾವ
ಹ್ಮ್
ಮತ್ತೆ ಇವ್ರಿಗೆ ಏನು ಹೇಳಕ್ ಬರೋಲ್ರಿ, ಹಿಂಗೆ ಮಾಡತ್ತಾರ ಇವ್ರು.
ನೋಡ. ಏನ್ರ ಫಡ್ಕೋಗೊಳ್ರೆ.
ಹ್ಞೂ ಹೇಳಪ್ಪ ಈಗ ಹೇಳ.
ಮತ್ತೆ ಕಿರಿಕಿರಿ ಮಾಡ್ದಂತ.
ಆಯ್ತು ನಾ ಬಾಯಿ ಮುಚ್ತ, ಏ ಬಾಯಿ ಮುಚ್ಚ ನಾನು.
ಹ್ಮ್
ಯಪ್ಪ, ನಾನು ಹಿಂಗಮ್ಮ ಹೇಳನ್ ತಗೋನಿ ಆಮೇಲೆ ಇದು ಸುಮ್ಮನೆ ಅವ್ರು ಕಿರಿಕಿರಿ ಮಾಡಕ್
ಏ ಕಿರಿಕಿರಿ ಅಂತ ಹೇಳ, ಇಲ್ಲೇ ಹೇಳ. ಏನ್ ದೊಡ್ಡ
ಏ ಹೇಳು ಭಾಡ್ಯ, ಹೇಳ ಹೇಳಾರ ಹೇಳ. ಆ ಹುಡುಗರು ಏನ್ ತಿಳ್ಕೊಂಡವ? ಅವಕ್ಕ ದಿನ ಬೈತೇನೆ ಅವಕ್ಕ, ನೀನ್ ಚಲೋಪ ಅಂತ ನಾನ್ ನಿನ್ನ ಹೆಸರು ಹೇಳ್ಕೊಂತ ಅಡ್ಯಾಡ್ರ ನೀ ನೋಡ್ರಿ ಎಲ್ಲಾ ಇದ್ರಾಗ ಏನ್ ಹೇಳಕ್ ತಯಾರಿಲ್ಲ ಅಲ್ಲಿ.
ಅದ ಯಪ್ಪ, ಅದು ಏನೈತಿ
ಇನ್ನೂ ಬಯಸ ನೀವು
ಏಯ್
ಏ
ಏನ್ ಮಗ ನೀವು?
ಅವ ಸಣ್ಣ ಸಣ್ಣ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರದಿ ಕೊಟ್ಟ ನೋಡ ಸಣ್ಣ ಕಾಲಿ ಚಿಪ್ಪ ಕೈಯಾಗ.
ಇಲ್ಲಪ್ಪ, ಅವ್ರ ಏನು ಆಗತ್ತಾರ ಈಗ.
ಏ ಏ ಬರೇ ಹಿಂಗೆ ನೋಡಪ್ಪ, ಇಲ್ಲಪ್ಪ ಅದ್ಯಪ್ಪ ಈಜಪ್ಪ ಹಿಂಗೆ ಹೇಳಿ ನಮ್ನ ಮಳ್ಳು ಮಾಡಾಕತ್ತಾನ ಇವ.
ಏ
ಅದೇನೈತಿ ಚಂದಮ್ಮ ಕೇಳ. ಆ ಅಣ್ಣ ನಾ ನಮ್ಮ ಮುಕ್ಕಳಿ ಹರಿಯಣ್ಣ ಸೋಮವಾರ ಶನಿವಾರ ಮಟ ಕೆಲಸ ಮಾಡ್ತೀವಿ, ಡ್ರೈವರ್ ಒಂದ್ ದಿವಸ ಅಡ್ಡಾಡಿದಕ್ಕ ನಮ್ಗ ಏನು ಹಂಗ ಅಡ್ಡಾಡ್ತೀರಿ, ಕುಡಿತೀರಿ, ಹಂಗ್ ಮಾಡ್ತೀರಿ ಎಲ್ಲ ಹೇಳ್ತೀರಿ.
ಮಾತಿಗ
ಹೇಳ ಇವಾಗ ಈಗ ಕೇಳ ಇವಾಗ
ವಾರನ್ ಅಡ್ಡಾಡ್ಕೊಂಡು ರವಿವಾರ ಕುಡಿತಾನ.
ಲೇ ಭಾಡ್ಯಾನ ಮಗನ, ಅಲ್ಲಿ ಆ ನಮೂನಿ ಹೊಯ್ಕೋಕತ್ತಾರ ಅವ್ರ.
ಕೇಳ.
ಅವು ಎಡ್
ನೀ ರೊಕ್ಕ ಏನ್ ಮಾಡಿದಿ ಏನ್ ಮಾಡಿದಿ ಅಂತೇಳಿ ಅದನ್ನ ಹೇಳ ಹೇಳಿಲ್ಲ.
ಎಡ್ಡಕ್ಕೂ ಎಡ್ಡಕ್ಕೆಲ್ಲ ಎಣ್ಣೆ ಚೊಕ್ಕೋತಾರ ಅವ್ರ ಕೈಗೆ.
ನಡಿ ಹೊರಗೆ ತೊಗೊಂಡ್ ನಡ್ರಿ ಅವ್ನು
ಹೇಳ.
ಅವ್ರು ಯಾಕ
ಹೊಡಿಯೋನು.
ಸ್ವಲ್ಪ ಬುದ್ಧಿ ಐತಿಲ್ಲ ನಿನಗ? ರೊಕ್ಕ ಏನ್ ಮಾಡಿದಪ್ಪ ಅನ್ನೋದ್ರ ಹೇಳ, ಇಲ್ಲ ರೊಕ್ಕ ಇದ್ರೆ ತೆಗೆದು ಇಡೋರಿಲ್ಲ ಹೊರಗರ.
ಹಾ
ರೊಕ್ಕ ಬಂದಾವ, ಆದ್ರ ಏನಾಗಿದೆ ಅಂದ್ರ
ಹೊಡಿ ಹೊಡಿ.
ನೀ ಗಪ್ ಏ ಸುಮ್ಮಿರ, ನೀ ಹೊರಗ್ ಬಾ ಅಲ್ಲಿ, ಹೊರಗ್ ಬಾ ಅಲ್ಲಿ,
ಆದ್ರೆ ಏನು ಅಪ್ಪ ಹಿಂಗ ಕತ್ತಿ ಕಟ್ಟತಾನ, ಹಿಂಗ ಕತ್ತಿ ಕಟ್ಟತಾನ. ಆದ್ರ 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 ಅಂತ ಹೇಳ.
ಇಲ್ಲೇ ಹೊರಗೆ ಬ್ಯಾಡ, ಇಲ್ಲೇ ಗಪ್ಪ, ಇಲ್ಲೇ ಬ್ಯಾಡ ಬ್ಯಾಡ, ಇಲ್ಲೇ ಗಪ್ಪ.
ಅಲ್ಲಿ ಹೊರಗ್ ಮಾತಾಡೋಣ ಬಾರೋ.
ಬರ್ರಿ ಬರ್ರಿ
ಲೇ ಮಯ್ಯ, ಹೊರಗ ಸಮಾಧಾನ ನಿಂತು ಮಾತಾಡ್ ನಡಿ. ಏ ಸರೋಜ, ನೀ ಇಲ್ಲ ಮನ್ಯಾಗ ಕುಂಡ್ರ ಬಾ.
ಬ್ಯಾಡ ಹೊರಗೆ ಬ್ಯಾಡ, ಇಲ್ಲೇ
ಏ ಹೊರಗ್ ಮಾತಾಡೋ ಬಾಲಿ.
ಹೊರಗೆ ಇಲ್ಲೇ ಹೊಡೆದ್ ಬಿಡು. ಹೊಡಿ ಹೊಡಿ ಹೊಡ್ರಿ ಅವನ.
ಹೊಡ್ರಿ ಅಂತ ನಿಮ್ಮ
ಹೇಳ ಹೇಳು ಬುದ್ಧಿ ಮಗನ, ರೊಕ್ಕ ಏನ್ ಮಾಡಿದಿ ಹೇಳ. ನಿಮ್ಮ
ಏ ಇರ್ಲಿ ಬೇಡ, ಇರ್ಲಿ ಅಣ್ಣ ಅದಾನ. ಏ ಹೇಳ ಏನಾತು ರೊಕ್ಕ ಏನಾತು ಚಂದಮ್ಮ ಹೇಳ, ಇಲ್ಲಾಂದ್ರೆ ನಾನ್ ಈಗ ನಾನು ಬಿಡ್ತೇನೆ ನೀನು.
ಹೇಳಿ.
ಹಣ
ಏನ್ ನೀವು ಬ್ಯಾರೆ ತರ ಅದು ನಾ ಏನ್ ಇಲ್ಲಿ ಮನ್ಯಾಗ ನಾ ಅಲ್ಲ ಅಂತ ತಿಳ್ಕೊಂಬಿಡತ್ತೀನಿ, ಹಿಂಗೆ ಮಾಡತ್ತೀರಿ ನೀವು.
ಅಲ್ಲೋ ಭಾರ್ಗವ, ರೊಕ್ಕ ಏನ್ ಮಾಡಿದಿ ಹೇಳಿಲ್ಲ. ಲಬ ಲಬ ಹೊಯ್ಕೋಕತ್ತೆ ಆಗಲಿಂದ ಇಲ್ಲ ನಾವ.
ರೊಕ್ಕಪ್ಪ ಅದು ರೊಕ್ಕದ.
ಐವತ್ತಲ್ಲ ನೂರಲ್ಲ ಐದ್ ಸಾವಿರ ರೂಪಾಯಿ ರೋ, ಐದ್ ಸಾವಿರ ರೂಪಾಯಿ ಅಪ್ಪ,
ಹಾ
ಹಾ
ಐದ್ ಸಾವಿರ ರೂಪಾಯಿ.
ಯಾಕ್ರೋ ಯಾಕ್ರ ಮೈಯಾನ ಕೊಡತ್ತೀರಿ?
ಏ
ಏ ಯಾಕ್ರಪ್ಪ ಯಾಕ್ರೋ ಯಾಕೆ ಹೊಡ್ಯಾತಿರೋ? ಅಯ್ಯ ಯಾಕಪ್ಪ ಯಾಕ್ರೋ?
ನೀನ ಯಾಕಂದ್ರ ಅಜ್ಜಿ, ನೇಕಾರದ ರೊಕ್ಕ ಬಂದವ, ಸುಮ್ ಮನಿ ತಂದ್ ಕೊಡ್ಬೇಕು ಬ್ಯಾಡವ. ರೊಕ್ಕ ಎಲ್ಲಿ ಇಟ್ಟೆ ಅಂತ ಕೇಳಿದ್ರೆ ಹೇಳಕ್ ತಯಾರಿಲ್ಲ ಅವ್ ಭಾಡ್ಯ ನಮಗ. ಅದಕ್ಕ ಬಿಡಾಕತ್ತೇವ ಅವ್ನ ಎಲ್ಲಾರು ಕೂಡ.
ಅದು ಅಲ್ವೇ ಐದ್ ಸಾವಿರ ರೂಪಾಯಿ.
ಹಾ ಮತ್ತ ಇವ್ರಿಬ್ರು ಕೊಟ್ಟಾರ್ರಿ, ನೀವ್ ಕೊಟ್ಟೆ ಇಲ್ಲ ರೀ.
ಐದ್ ಸಾವಿರ ರೂಪಾಯಿ ಸಂಬಂಧ ಈ ಹುಡುಗ ನೋಡ್ಯಾತಿ, ನೀ ಏನ್ ನೂರು ಸಾಬ್ರಿ ಮಾಡಿದಿ ಅಂತ ಹೇಳಿ ಗೊತ್ತೈತಿ ನಿನಗ?
ನೀ ಹುಡುಗ ಐದ್ ಸಾವಿರ ರೂಪಾಯಿ ಕೊಟ್ಟಿಲ್ಲ ಅಂತ ಹೊಡ್ಯಾಕತ್ತಿ. ಅವ್ನ್ ಯಾಕೆ ರೊಕ್ಕ ಕೊಟ್ಟಿಲ್ಲ ಅಂತ ಕ್ಯಾರ ತಿಳ್ಕೊಂಡೆ ನೀ? ನೀ ತಿಳ್ಕೊಂಡ್ರೇನ ಎಲ್ಲಾರು?
ಕೊಡ್ತೇನ್ರಿ, ಇನ್ನೊಂದ್ ವಾರ ತಡ್ರಿ, ಮುಂದಿನ ವಾರದಾಗ ತಂದು ಕೊಡ್ತೇನ್ರಿ ಮನಿ ಮಟಾರೆ.
ಹಂಗ ಕೊಡ್ತೇನೆ ಕೊಡ್ತೇನೆ ಅನ್ಕೊಂತದಿರಿ.
ನೇಕಾರಿಗೆ ಬಂದಿದ್ ರೊಕ್ಕ ಎಲ್ಲ ಸಾಲ ತೀರ್ಸ್ಯಾನವ, ಮತ್ತ ಅವನ ಮೇಲೆ ಸಂಸ್ಥೆ ತಿನ್ನಾತಿರಿ ನೀವು. ನಿಮ್ ಜನ್ಮಕ್ ನಾಚಿಕ್ ಬರ್ಬೇಕಟ ಒಂದ್ ಸ್ವಲ್ಪ.
ಏನದಿ ಓ ಮನುಷ್ಯ ನೀನ? ಏನದಿ ಮನುಷ್ಯ ನೀ? ಹಾ, ಇಟ್ ದೊಡ್ಡ ಬ್ಯಾಳ ಹುಡುಗರ ಮುಂದ ಹಿಂಗ್ ಮಾಡ್ದಿ ಕಂತ್ರಾಟನ? ತಿಳಿಯಂಗಿಲ್ಲ ನಿಂಗ? ಮುದುಕಾಗಿಲ್ಲ
ಯಪ್ಪ, ಐದು ಸಾವಿರ ರೂಪಾಯಿ ಸಾಲ ಮಾಡುವಂತ ನಿನಗೇನಾಯ್ತು ಯಪ್ಪ?
ಬೇಕಲ?
ನನಗೇನ್ ನಾ ಕೊಡ್ತೀನಿಲ್ಲ.